ಹಲೋ ಹಾಯ್ ಪೂರ ಜನ ಎಂಚೊಲ್ಲರು? ಪೂರ ಜನಗ್ ಬಿಸು ಪರ್ಬದ ಶುಭಾಶಯ ಪಂದ್ ಇಂಥ ವಿಡಿಯೋನ ಯಾನ್ ಸ್ಟಾರ್ಟ್ ಮಂತೊಂದುಲ್ಲೆ. ತುಲೆ ಇಂದು ಯಾನ್ ಅಮ್ಮನ ಇಲ್ಲಗ್ ಕೋಡೆ ರಾತ್ರೆ ಬೈದಿನಿ ಬಿಸುಕುಂದು. ಮುಲ್ಪ ಏರ್ಲ ಇಜ್ಜೆರ್, ನಮ್ಮಲ ಪೊಪ್ಪಲ ರಡ್ಡೇ ಜನ ಉಪ್ಪುನಿ ಇಲ್ಲಲ್. ಅಂಚ ಯಾನ್ಲ ಎನ್ನ ಮಗೆಲ ಬೈದ ಇಡೆ ಬಿಸುಕುಂದು. ತುಲೆ ಅಂತೆ ಉಂದು ಪರಾತ್ ಇಲ್ಲ ಎಂಕ್ಲೆನ ಮಲ್ಲ ದಾಲ ಪಾಶ್ ಇಜ್ಜಿ. ಉಂದು ಫಸ್ಟ್ ಬಿಸುಕು ಉಂದು ನಮ ಗಂಧ ಅರಿಪೊಡು ಗಂಧ. ಐಕ್ ಯಾನ್ ಒಂಜಿ ಇರೆಲ ಗಂಧಲ ದೆತೊಂದೆ. ಉಂದು ಕಲ್ಲುಗ್ ಎಡ್ಡೆ ನೀರಿಂಡ್ ಕಲ್ಲುಗ್ ಪಾಡ್ದೆ, ಒಂಚೂರು ನೀರು ಪಾಡ್ದು ಗಂಧ ಅರಿತೊಂದುಲ್ಲೆ ಇತ್ತೆ ತೂಲೆ. ಗಂಧ ಇಂಚ ಉರ್ದೊಂದುಲ್ಲೆ. ಇತ್ತೆ ಗಂಧ ದೆಪ್ಪೊಡು ಫಸ್ಟ್ ನಮಕ್. ಉಂದು ಫಸ್ಟ್ ಬೇಲೆ ಎನ್ನ. ಎದುಗ ದೇವೆರೆನ ಫೋಟೋಕು ಮಾಲೆ ಒಂಜಿ ಪೂತ ಮಾಲೆ ಪೂರ ಕಟ್ಟುದು ದೀತೆ ಯಾನ್ ಕೋಡೆ ರಾತ್ರೆ ಬತ್ತುದು. ಅವೆನ್ ಪೂರ ಪಾಡೊಡು ಪೂತ ಮಾಲೆ ಪೂರ ದೇವೆರ್ನ ಸ್ಟ್ಯಾಂಡ್ ಗ್. ಪೂರ ಪೊಪ್ಪ ಮಂತೊಂದುಲ್ಲೆರ್ ಒಂತೆ. ಇತ್ತೆ ಗಂಧ ರೆಡಿ ಆಂಡ್ ನಮ್ಮ. ನನ ನಮ ದಾದ ಮನ್ಪೊಡು ದೇವೆರ್ನಲ್ಪ. ತೂಲೆ ಪೂತ ಮಾಲೆ ಕೋಡೆ ಅಬ್ಬಲಿಗೆಲ ಒಂಚೂರು ಮಲ್ಲಿಗೆಲ ಇತ್ತುಂಡು. ಐನ್ ರಾತ್ರೆ ಕಟ್ಟುದು ದೀತಿನಿ. ಅಮ್ಮ ಉಂದು ರೆಡಿ ಮಂತ್ ದೀದಿತ್ತೆರ್ ಪೂ ಪೂರ ಕೊಯ್ದು. ಉಂದು ಪೂರ ಎಂಕ್ಲೆನ ದುಂಬುದನೆ ಪೂರ. ಇಂಚನೆ ಉಂಡು ಫೋಟೋ ದೇವೆರ್ನ ಸ್ಟ್ಯಾಂಡ್ ಪೂರ. ಉಂದು ಮುಲ್ಪ ಇನಿ ಬಿಸುಕು ಇಂಚ ಮನ್ಪುನಿ ಮುಲ್ಪ ಎಂಕ್ಲೆನ ಸಂಪ್ರದಾಯ ಒಂಜಿ ಎಂಕ್ಲೆನ ಮುಲ್ಪ ಏರಿಯಾದ. ದೀಪ ಒಂಜಿ ಪೊತ್ತವುನಿ ಮಣಿಟ್ ದೀಪ ದೀತುಂಡು. ಐರ್ದ್ ಅರಿ ಬೊಕ ಐತ ಮಿತ್ತ್ ತಾರಾಯಿ ದೀದ್ ಬೊಕ ನಮ್ಮ ತೌತೆ ಕೆಂಬುಡೆ ಇತ್ತೆದ ಪೊಸ ಫಲ ಬರ್ಪುನತೆ ಉಂದು ಕುಕ್ಕು ಗೋಂಕು ಅವು ಪೂರ ದೀಪುನಿ. ಬೊಕ ಪರ್ಂದ್ ರಡ್ಡ್ ಬೊಕ ಬಚ್ಚಿರೆ ಬಜ್ಜೆಯಿ ಈ ಸೈಡ್ ಡ್ ಗಂಧ ಉಂಡು ತೂಲೆ. ದೇವೆರೆಗ್ ದೀಪ ಪೊತ್ತಾದ್ ಊದುಬತ್ತಿ ಪೂರ ಪೊತ್ತಾದ್ ಪೂರ ದೀದ್ ಬೊಕ ನಮ ಚೌಂಟು ಮುಲ್ಪ ದುಂಬುಡು ತೂಲೆ ನಮ ಇಂಚ ಚೌಂಟು ಬರ್ಪುಂಡು. ನೆಟ್ಟ್ ಧೂಪ ಕೊರ್ಪುನಿ ದೇವೆರೆಗ್ ಉಂದು ಮುಲ್ಪ ಎಂಕ್ಲೆ ಇಂಚ ಮನ್ಪುನಿ ಎಂಕ್ಲೆನ ಏರಿಯಾಡ್ ತೂಲೆ. ಪೂರ ಇಲ್ಲಲ್ ಇಂಚ ಮನ್ಪುವೆರ್ ಮುಲ್ಪ ಒಂಜಿ ಆಜಿ ಇಲ್ಲ್ ಉಂಡು. ಉಂದು ಆದ್ ಮುಲ್ಪ ಇಲ್ಲಲ್ ಕೈ ಪೂರ ಮುಗಿದ್ ನನ ಐರ್ದ್ ಬೊಕ ನಮ ಮುಲ್ಪ ಭೂತಸ್ಥಾನ ಉಂಡು ಅಡೆ ಪೋಯೆರೆ ಉಂಡು ಕೈ ಮುಗಿಯೆರೆ. ಅಲ್ಪ ಕೈ ಮುಗಿದ್ ನಮ್ಮ ಇಲ್ಲಲ್ ಬತ್ತುದು ಒಂಜಿ ರಡ್ಡ್ ತುಂಡು ಅಡ್ಡೆ ಪೂರ ತಿನ್ಪುನಿ ಚಾ ಪರ್ಪುನಿ ಫಸ್ಟ್ ಗ್. ಬೊಕ್ಕ ಮುಲ್ಪ ಆಜಿ ಇಲ್ಲಗ್ ಮುಲ್ಪ ಎಂಕ್ಲೆಗ್ ಪೋಯೆರೆ ಉಂಡು ಇತ್ತೆ. ಇಲ್ಲಗ್ ಪೋದು ಪ್ರಾಯದಕ್ಲೆನ ಪೂರ ಮಲ್ಲಕ್ಲೆನ ಕಾರ್ ಪತ್ತಿಯೆರೆ ಪೂರ ಉಂಡು. ಅಕ್ಲೆನ ಆಶೀರ್ವಾದ ದೆತೊನ್ನಿ ಬಿಸುಕು ಮುಲ್ಪ ಅಂಚ ಸಂಪ್ರದಾಯ. ಬೊಕ ಅಕ್ಲೆನ ಇಲ್ಲಲ್ ಅಡ್ಡೆ ಪೂರ ಉಪ್ಪುಂಡು ಅವೆನ್ ಪೂರ ತಿಂದುದು ಬಂಜಿ ಗಟ್ಟಿ ಮಂತುದು ಬರ್ಪುನಿ. ತೂಲೆ ಇಂಚ ತೂಲೆ ಕುಕ್ಕು ದೀತುಂಡು ಗೋಂಕು ಪೂರಲ ತೋಜುಂಡತೆ. ತೂಲೆ ಎನ್ನ ಮಗೆ ಕೈ ಮುಗಿಯೊಂದುಲ್ಲೆ.
ವಿಶ್ವರೂಪೇಣ ನಾಸ್ತಿ ದೇವಿ ನಮಸ್ತುತೆ. ಅಚ್ಯುತಂ ಕೇಶವಂ ರಾಮನಾರಾಯಣ ಕೃಷ್ಣ ದಾಮೋದರಂ ವಾಸುದೇವಂ ಹರಿ ಸೀತರಂ ಮಾಧವಂ ಗೋಪಿಕಾ ವಲ್ಲಭಂ ಜಾನಕಿ ನಾಯಕಂ ರಾಮಚಂದ್ರಂ ಭಜೆ.
ಪುಟ್ಟೋಡು ಪುಟ್ಟೋಡು ಐದು ಪುಟ್ಟೋಡು. ಒಳ್ಳೂರು ವಿದ್ಯಾಭ್ಯಾಸ ಬುದ್ಧಿ ಬರಡು.
ಇತ್ತೆ ಇಲ್ಲಲ್ ಪೂರ ಕೈ ಮುಗಿದು ಪೂರ ಆಂಡ್. ಇತ್ತೆ ಎಂಕುಲು ಇಲ್ಲಲ್ ಕೈ ಮುಗಿದು ನನ ಎಂಕುಲು ಮುಲ್ಪ ಭೂತಸ್ಥಾನ ಉಂಡು, ಅಡೆ ಕೈ ಮುಗಿಯರೆ ಪೋಪುನಿ. ಅಡೆ ಪೋದು ಅಲ್ಪ ಕೈ ಮುಗಿದು ಬುಕ್ಕ ಎಂಕುಲು ಇಡೆ ಇಲ್ಲಗ್ ಬತ್ತುದು ಅಡ್ಡೆ ತಿನ್ಪುನಿ. ಉಂದು ಮುಲ್ಪ ನಮ್ಮ ಈ ಊರುಡು ಇಂಚ ಮನ್ಪುನಿ, ಎಂಕ್ಲೆನ ಊರುಡು ಇಂಚ ಮನ್ಪುನ ಸಂಪ್ರದಾಯ. ಇತ್ತೆ ಎಂಕ್ಲು ಅಡೆ ಪೋವೊಂದುಲ್ಲ, ಭೂತಸ್ಥಾನಗ್ ಕೈ ಮುಗಿಯರೆ ಪೋವೊಂದುಲ್ಲ. ಬಲೆ ತೂಕ. ಪೆಲಕಾಯಿ ಪೂರ ಆತುಂಡು ಇತ್ತೆ ಆವೊಂದುಂಡು ಮರಟ್. ಉಂದು ಎಂಕುಲು ಇಲ್ಲಲ್ದ ಕೈತಲ್ ಉಂಡು ಎಂಕ್ಲೆನ ಭೂತಸ್ಥಾನ. ಮುಲ್ಪ ಎಂಚಿನ ಗೊತ್ತುಂಡ, ಎಂಕ್ಲು ಇಲ್ಲಲ್ ಪೂರ ಪೂಜೆ ಮಂತುದು ಕಣಿ ಪೂರ ದೀಪೆರ್ ಅತೆ, ಅವು ಪೂರ ಆಯಿ ಬೊಕ್ಕ ಇಲ್ಲಲ್ ಕೈ ಮುಗಿದು ಬೊಕ್ಕ ನಮ್ಮ ಭೂತಸ್ಥಾನದಡೆ ಬತ್ತುದು ಕೈ ಮುಗಿಯೊಡು. ಐಡ್ದ್ ಬೊಕ್ಕ ನಮ್ಮ ಇಲ್ಲಗ್ ಪೋದು ಚಾ ಪೂರ ಪರ್ಪುನಿ. ತೂಲೆ ಎಂಕ್ಲೆನ ಮುಲ್ಪ ಭೂತಸ್ಥಾನ ಉಂದು. ಪೂರ ಜಾತ್ರೆ ಪೂರ ಆಪುಂಡು ಎಂಕ್ಲೆಗ್. ಫೆಬ್ರವರಿಡ್ ಜಾತ್ರೆ ಮುಲ್ಪ 22, 23 ತಾರೀಕಿಗ್ ಅಂಚ ಮುಲ್ಪ ಜಾತ್ರೆ ಪೂರ ನಡಪುಂಡು. ತೂಲೆ ಎಂಕ್ಲೆನ ಭೂತಸ್ಥಾನ ಎಂಚ ಉಂಡು ಮುಲ್ಪ ಬಾರಿ ಗೌಜಿ ಮುಲ್ಪದ ಜಾತ್ರೆ ಪೂರ. ತೂಲೆ ಮುಲ್ಪ ಫಸ್ಟ್ ಎಂಕುಲು ಕೈ ಮುಗಿಪುನಿ, ಐಡ್ದ್ ಬೊಕ್ಕ ಅವ್ಲು ಮಿತ್ತ ಸ್ಥಾನಗ್ ಪೋಪುನಿ. ಅವು ಮಿತ್ತ ಸ್ಥಾನ ಎಂಕ್ಲೆನ ಮುಲ್ಪ. ಮುಲ್ಪ ಕೈ ಮುಗಿ ಉಂದು ತೂಲೆ ಇತ್ತೆ ಪೂರ ಕೈತಲ್ದ ಇಲ್ಲದಕ್ಲ ಪೂರ ಒಟ್ಟಿಗೆ ಬತ್ತೆರಿಂದೆ, ಪೂರ ಒಟ್ಟಿಗೆ ಸೇರ್ದ್ ಎಂಕ್ಲು ಪೋವೊಂದುಲ್ಲ. ಉಂದು ಪೂರ ಬರಿತ ಎಂಕ್ಲೆನ ಇಲ್ಲ ಕೈತ ಕೈತ ಇಲ್ಲದಕ್ಲು ಪೂರ ಪೋದು ಇಂಚ ಫಸ್ಟ್ ಭೂತಸ್ಥಾನದಡೆ ಪೋದು ಕೈ ಮುಗಿಪುನಿ. ಐಡ್ದ್ ಬೊಕ ಮುಲ್ಪ ಒಂಜಿ ಸಂಪ್ರದಾಯ ದಾದ ಗೊತ್ತುಂಡೆ, ಅವು ನಿಕ್ಲೆನಲ್ಪ ಉಂಡ ಪೂರ ಎಂಕ್ ಗೊತ್ತುಜ್ಜಿ. ಎಂಕ್ಲೆನಲ್ಪ ಐಡ್ದ್ ಬೊಕ ನಮ್ಮ ಇಲ್ಲಗ್ ಬತ್ತುದು ಚಾ ಪರ್ದ್ ಒಂಚೂರು ಐಡ್ದ್ ಬೊಕ ಮುಲ್ಪ ಎಂಕ್ಲೆನ ಒಂಜಿ ಐನಾಜಿ ಇಲ್ಲ್ ಉಂಡು. ಅಕ್ಲೆನ ಇಲ್ಲ ಇಲ್ಲಗ್ ಪೋಯೆರೆ. ಅಡೆ ಪೋದು ಅಕ್ಲೆನ ಇಲ್ಲಲ್ ಪೋದು ಪ್ರಾಯದಕ್ಲೆನ ಕಾರ್ ಪೂರ ಪತ್ತಿಯೆರೆ. ಇತ್ತೆ ಯಾನ್ ಉಂದು ದೇವಸ್ಥಾನಗ್ ಪೋದು ಭೂತಸ್ಥಾನಗ್ ಪೋದು ಪೊಪ್ಪ ಅಮ್ಮನ ಅದ ಕಾರ್ ಪತ್ತೊಂದುಲ್ಲೆ. ಅಕುಲು ಫಸ್ಟಿಗೆ ಪೋದು ಬತ್ತೆರ್. ಇತ್ತೆ ಚಿಕ್ಕಿನ ಇಲ್ಲಾಗ ಬತ್ತೀನಿ ಎಂಕುಲು ಇಲ್ಲಿ ಇಲ್ಲಾಗ ಪೋಪುನಿ ಇನಿ ಬಿಸು ತಲೆ ಕೊಡು. ಫಸ್ಟ್ ಯಾನ್ ಚಿಕ್ಕಿನ ಇಲ್ಲಾಗ ಬತ್ತೆ. ಮುಲ್ಪ ರಡ್ಡ್ ಜನ ಬತ್ತುದೆರ್. ಅರ್ಧ ಅರ್ಧವೇ ನೀನ ತಶ್ಬಾದಿಜ್ಜಿ.
ಇತ್ತೆ ಚಿಕ್ಕಿನ ಮುಲ್ಪ ಬತ್ತದು ಕಾರ್ ಪೂರ ಪತ್ತೆರೆ ಉಂಡು ಚಿಕ್ಕಿನ. ಐಡ್ದುಕ ಚಿಕ್ಕೆಂಗ್ಲೆಗ್ ತಿನಿಯರೆ ಕೊರ್ಪೆರ್. ಇತ್ತೆ ಯಾನ್ ಕುಡೊಂಜಿ ಇಲ್ಲಗ್ ಬತ್ತದೆ. ಉಂದೆನ ಮಾಮುನ ಇಲ್ಲ್. ಇತ್ತೆ ಮಾಮುನ ಇಲ್ಲಲ್ಲ ಮುಲ್ಪ ಮಾಮನ ಒಂಜಿ ಕಾರ್ ಪೂರ ಪತ್ತಿಯೆರೆ ಉಂಡು. ಬೊಕ ತೋಜ್ಪಾವೆ ತೂಲೆ, ಅಕ್ಲೆನ ಒಂಜಿ ಫೋಟೋ ಉಂಡು, ಬಾರಿ ಸೋಕಾತ್ಂಡ್. ಈ ಸಲ ಮನ್ಪದಿನಿಗೆ ದೇವೆರೆನ ಫೋಟೋ ಬಾರಿ ಪೊರ್ಲುಂಡು. ಒಂದೇರು ಮುಲ್ಪ ತೂಲೆ, ಚಾ ಪರೊಂದುಲ್ಲೆರ್. ಅರೇ ಕೊರ್ತೆರ್ ಚಾಯ, ಎಂಕ್ ನನ ಕೊರೊಡಾತ್ರೆ. ಫಸ್ಟ್ ಮುಲ್ಪ ಕೈ ಮುಗಿಕ್ಕ. ತೂಲೆ, ಸೇಮೆದಡ್ಡೆ ಕೋರಿ ಮುಲ್ಪ ಸೇಮೆದಡ್ಡೆ ಎಲ್ಲ ಕೋರಿಲ್ಲ ಕೋರಿ ಅದು. ಒಂಚೂರು ಒಂತೆ ಸೇಮದಡ್ಡೆ ಕೋರ್ದ ಕಜ್ಪು ಬಿಸುಕು. ತುಲೆ ಎಂಕ್ಲಿತ್ತೆ ನಾನೊಂಜಿ ಇಲ್ಲಾಗ ಬೈದ. ದುಲೆ ನಮ್ಮ ಮಾಮುನ ಇಲ್ಲಿ ಉಲ್ಲೇರು ಪೂರ ಮುಲ್ಪ. ನೇಂದು ಮಾಮು ಪೂಜಾರಿ ಮಾಮು ಆರು ಮುಲ್ಪದ ಪೂಜಾರಿ. ನೇ ಮುಲ್ಪಲ ಪೂರ ದೀತೇರು ಕನ್ನಿ ಇಂಚ. They ಮಾಮುನ ಮಾಮಿನ ಪೂರ ಕಾರ್ ಬತ್ತಿಯರುಂಡು ಎಂಕ್ಲಿತ್ತೆ.
ಅದನ್ನು ದೊಡ್ಡ ಆಚೆ ಹಾಂ. ಇಂಚದ.
ಎಂಗ್ಲು ಪೂರ ನಾಲಂಜ್ ಜನ ಒಟ್ಟಿಗೆ ಇಡೆ ಬತ್ತೀನಿ ಈ ಮಾಮಿನ ಇಲ್ಲಾಗ. ಉಂದೇನ ಬೊಕೊಂಜಿ ಇಲ್ಲಲ್ದ ಮಾಮುನ ಅಂದು ಮರ್ಮಲ್ನಕ್ಲು ರಡ್ಡ್ ಜನ. ಮಾಮುನ ಮಗೆ ಎಲ್ಲ ಪೂರ ಉಲ್ಲೆ, ಬಾಲೆ ಪೂರ. ಎಂಕ್ಲು ಇಂಚ ಬತ್ತ ಒಟ್ಟಿಗೆ ಸೇರ್ದ್.
ಪುಷ್ಪಕ್ಕನ ಸೇಮೆದಡ್ಡೆ.
ಒಂಚೂರು.
ಈ ಸಲ ಮಾತ್ರ ಸೇಮೆದಡ್ಡೆ ಅಂತ.
<laughs>
ಅವೆಟ್ ರೌಂಡ್ ಅದ ಎಡ್ಡೆ ಬಾಲ್ ದಲ.
ಸ್ಪ್ರೈಟ್ ಬೋಡೆ ಬಂಗಲ. ಇತ್ತೆ ಮೂಜಿ ಇಲ್ಲ ಆತನಿತ್ತೆ ನಮ್ಮ ಪೋದು ಬರ್ತದೆ. ಇದೊಂದು ನಾಲ್ನೇ ಇಲ್ಲಿಗೆ ಪೋಂದುಲ್ಲೆ. ಐಡ್ದುಕ್ಕ ಪಿರ ರಡ್ಡ್ ಇಲ್ಲು ಉಂಡು. ಇತ್ತೆ ಬಂಜೊಂತೆ ಗಟ್ಟಿ ಆತನಿ ಇಲ್ಲಾಗಿತ್ತೆ ಪೋದು ಬರ್ಪುನಿ ಇಂದು. ಇತ್ತೆ ಈ ಇಲ್ಲಾಗ ಯಾನ್ ಪೋವೊಂದುಲ್ಲೆ. ಐಡ್ದುಕ ಮಿತ್ತೊಂಜಿ ಇಲ್ಲುಂಡು, ಕುಡೊಂಜಿ ಅಂಚಿ ಒಂಜಿ ಇಲ್ಲುಂಡು, ಮೂಜಿ ಇಲ್ಲುಂಡು ನನಲ. ಇತ್ತೆ ಪೋಯಿ ಇಲ್ಲಾಗ ಪೋಯಿ. ಬಾರಿ ಸೋಕುಂಡು ಇಲ್ಲುಂದು. ತೂಲೆ, ಬಾರಿ ಪೊರ್ಲುದ ಇಲ್ಲ್.
ಜಯಂತಿ ಅಕ್ಕ ಇಜ್ಜಾರೇ? ಇಲ್ಲೊಂದು ಭಾರಿ ಸೋಕುಂಡು ಇಲ್ಲಿ. ಹೊಸ ತಾಯಿನಿ 2 ವರ್ಷ ಅಣ್ಣ ಇಲ್ಲ ಅದು. ಮುಲ್ಪ ಏನ ದೇವೆರ್ನ ಅಲ್ಪ ತೋಜ್ಪಾವೆ ಮುಲ್ಪಲ ಪೂರ ದೀತೆರಿಂದೆ ದೇವೆರೆನ. ಬಾರಿ ಪೊರ್ಲುಂಡತೆ ತೂಲೆ ಸ್ಟ್ಯಾಂಡ್ ಪೂರ ಬಾರಿ ಸೋಕುಂಡು. ತೂಲೆ ಮುಲ್ಪಲ ಇಂಚ ಕೈ ಮುಗಿಯರೆ ಪೂರ ಉಂಡು ಇತ್ತೆ. ಕೈ ಮುಗಿಕ ಫಸ್ಟ್ ಕೈ ಮುಗಿಯುವೆ. ಮುಲ್ಪ ಸೇಮೆದೆಡ್ಡೆ ಕೋರಿ ಕಡಲೆದ ಕಜಿಪು ಪೂರ ಉಂಡು. ಇತ್ತೆ ಲಾಸ್ಟ್ ಇಲ್ಲಗ್ ಎಂಕ್ಲು ಪೋವೊಂದುಲ್ಲ ತೂಲೆ ಇತ್ತೆ ಪೂರ ಒಟ್ಟಿಗೆ ಸೇರ್ದ್ ಪೋವೊಂದುಲ್ಲ. ಅಂಚಿದ ಎಂಕ್ಲೆನ ಬರಿತ ಇಲ್ಲದಕುಲು ಪೂರ ಎಂಕುಲು ಪೂರ ಒಟ್ಟಿಗೆ ಪೋವೊಂದುಲ್ಲ ತೂಲೆ. ಫೈನಲಿ ಇತ್ತೆ ಆಜಿ ಇಲ್ಲ ಆಂಡ್ ಇತ್ತೆ ಪೋದು ಪೂರ ಬತ್ತ ಎಂಕುಲು. ನನ ಆಂಡ್ ಎಂಕ್ಲೆನ ಇನಿತ ಬಿಸು ಇಲ್ಲ ಇಲ್ಲ ಪೋಪಿನ ಕಾರ್ಯಕ್ರಮ ಇನಿಕ್ ಮುಗಿಂಡು. ಅಂತೂ ಇಂತೂ ನನ ಸೀದಾ ಇಲ್ಲಗ್ ಪೋಪುನಿ. ಪೂರ ಇಲ್ಲ ಆಂಡ್ ಪೋದು ಬತ್ತುದು. ಪೂರ ಇಲ್ಲಲ್ ಸೆಮೆದಡ್ಡೆ ಕೋರಿದ ಕಜಿಪು ಕಡಲೆದ ಕಜಿಪು ಪಾಯಸ ಪೂರ ಇತ್ತುಂಡು ಮಸ್ತ್ ಇತ್ತುಂಡು ಪೂರ. ಪೂರ ಒಂಚೂರು ಚೂರು ತಿಂದುದು ಬಂಜಿ ಗಟ್ಟಿ ಆತುಂಡು ಇತ್ತೆ. ಓಕೆ ಗೈಸ್, ಎಂತ ವಿಡಿಯೋ ನೀಡೆಗೆ ಎಂಡ್ ಮಂತೊಂದುಲ್ಲೆ. ಇಷ್ಟ ಆಂಡ ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ ಪಂದ್. ಬಾಯ್.